2023-24ನೇ ಸಾಲಿನ ಸವಳಂಗ ಗ್ರಾಮ ಪಂಚಾಯತಿಯ ಜಮಾಬಂದಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಜಮಾಬಂದಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀ ಗಿರೀಶ್ ಪಟೇಲ್ ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಈ ಜಮಾಬಂದಿಯ ಕಾರ್ಯಕ್ರಮಕ್ಕೆ ನೋಡಲ್ ಅಧಿಕಾರಿಯಾದಂತಹ ಶ್ರೀ ಆನಂದ್ AG sir ಅವರು, ಸಹಾಯಕ ಯೋಜನಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ದಾವಣಗೆರೆ, ಇವರು ಕೂಡ ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಶ್ರೀಮತಿ ನಿಂಗಮ್ಮ ಇವರು ಕೂಡ ಇದ್ದಾರೆ. ಇವರು ಕೂಡ ಗ್ರಾಮ ಪಂಚಾಯತಿ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರಿಗೂ ಗ್ರಾಮ ಪಂಚಾಯತಿ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದಂತಹ ಶ್ರೀಮತಿ ವೇದಾವತಿ KG ಇವರು ಕೂಡ ಗ್ರಾಮ ಪಂಚಾಯತಿ ಪರವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಜಮಾಬಂದಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಹಳ್ಳಿಗಳ ಗ್ರಾಮಸ್ಥರಿಗೆ ಗ್ರಾಮ ಪಂಚಾಯತಿ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಜಮಾಬಂದಿ ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀಮತಿ ವೇದಾವತಿ ಮೇಡಮ್ ನಡೆಸ್ಕೊಡ್ಬೇಕಂತ ಕೇಳ್ತೇನೆ.
2023-24ನೇ ಸಾಲಿನ ಜಮಾಬಂದಿ ವಿವರಗಳು. ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ನಡೆದ 2023-24ನೇ ಸಾಲಿಗೆ ಗ್ರಾಮ ಪಂಚಾಯತಿಯಲ್ಲಿ ನಡೆದ ಸಭೆಗಳು ಒಟ್ಟು 11. 24/5/23, 30/9/23, 29/12/23, 9/6/23, 27/6/2023, 30/10/2023, 31/2024, 31/7/2023, 31/8/2023, 29/11/2023. ಗ್ರಾಮ ಸಭಾ ದಾಖಲೆಗಳು 24/5/2023, 2/10/2023. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಶ್ರೀಮತಿ ನೇತ್ರಮ್ಮ ಅಧ್ಯಕ್ಷರು, ಶ್ರೀಮತಿ ಗಾಯತ್ರಿ ಅಧ್ಯಕ್ಷರು, ಶ್ರೀ ರಾಜಪ್ಪ ಅಧ್ಯಕ್ಷರು, ಶ್ರೀ ಗಿರೀಶ್ ಪಾಟೀಲ್ ಉಪಾಧ್ಯಕ್ಷರು, ಶ್ರೀಮತಿ ನಿಂಗಮ್ಮ ಉಪಾಧ್ಯಕ್ಷರು. ಕಾರ್ಯದರ್ಶಿಯ ಹೆಸರು ಷಣ್ಮುಖಾಚಾರ್ AB. ಗ್ರಾಮ ಪಂಚಾಯತಿ ಒಟ್ಟು ಸಿಬ್ಬಂದಿಗಳು 13. ಪ್ರಸಕ್ತ ವರ್ಷದಲ್ಲಿ ಅಂದರೆ 2023-24ರಲ್ಲಿ ನಡೆದಂತಹ ಗ್ರಾಮ ಪಂಚಾಯತ್ ಸಭೆಗಳು 11, ಸ್ಥಾಯಿ ಸಮಿತಿಗಳ ಸಭೆಗಳು 6, ಪ್ರಸಕ್ತ ವರ್ಷದಲ್ಲಿ ನಡೆದ ಗ್ರಾಮ ಸಭೆಗಳು 2. ಗ್ರಾಮ ಪಂಚಾಯತಿಯ ಒಟ್ಟು ವರಮಾನ 22,49,04,780, ಒಟ್ಟು ವೆಚ್ಚ 21,71,380.
ಗ್ರಾಮ ಪಂಚಾಯತ್ ಸಿಬ್ಬಂದಿ ವಿವರ: BL Manjunath, clerk cum DEO, G Shankar Naik, Mithuna, MP Hanumanthappa, Nataraja Naik, SH Anil Kumar, Umesh Naik, Basavaraj Naik, Suresh, Purya Naik, Gudadaiah, Jayashree, Basavarajappa.
Anil Kumar ಇದಾಗಿದೆಯಾ?
ಇಲ್ಲ ಸರ್, ಅಪ್ರೂವಲ್ ಆಗಿದೆ ಸರ್.
ಅದು ಮಂಜುನಾಥ್.
ಆಗಿದೆ ಸರ್, ಅನುಮೋದನೆ ಆಗಿದೆ ಸರ್. ತೆರಿಗೆ ಮತ್ತು ಫೀಸು. ಆಸ್ತಿ ಮತ್ತು ತೆರಿಗೆ ಖಾಲಿ ನಿವೇಶನ 1-4-2023ಕ್ಕೆ ಬಾಕಿ 23,19,428, ಪ್ರಚಲಿತ ಬೇಡಿಕೆ 8,70,641, ಒಟ್ಟು ಬೇಡಿಕೆ 31,90,069. ಪ್ರಸಕ್ತ ವರ್ಷದ ವಸೂಲಿ 6,63,975, ಶೇಕಡ 20ರಷ್ಟು ವಸೂಲಾತಿ ಆಗಿರುತ್ತದೆ. ವಸೂಲಿಯಾಗಬೇಕಾದ ಬಾಕಿ
ಒಂದ್ಸತಿ ಒಳಗೆ ಮೊಬೈಲ್. ಒಂದ್ಸತಿ ಒಳಗೆ ಮೊಬೈಲ್.
25,26,094. ನೀರಿನ ದರ 13,58,584, ಪ್ರಚಲಿತ ಬೇಡಿಕೆ 6,88,000, ಒಟ್ಟು ಬೇಡಿಕೆ 20,46,584, ಪ್ರಸಕ್ತ ವರ್ಷದ ವಸೂಲಿ 56,200, 2.7% ವಸೂಲಾತಿ, ಬಾಕಿ 19,90,384. ಲೈಸೆನ್ಸ್ ಶುಲ್ಕ ವಸೂಲಾತಿ 50,143, ಇತರೆ 1,75,860. 15ನೇ ಹಣಕಾಸು ಪ್ರಾರಂಭದ ಶುಲ್ಕ 51,52,487, ಬಿಡುಗಡೆಯಾದ ಮೊತ್ತ 14,47,211, ಒಟ್ಟು ಮೊತ್ತ 67,08,421. ತೆರಿಗೆ ವಸೂಲಾತಿ 2,08,659, BRGF 88,070, ಸಿಬ್ಬಂದಿ ಖಾತೆ 4,58,679, ಎಸ್ಕ್ರೋ ಖಾತೆ 1,796 ಪ್ರಾರಂಭದ ಶುಲ್ಕ. NREG ಯೋಜನೆಯಡಿ ಗ್ರಾಮ ಪಂಚಾಯಿತಿಯಿಂದ ವೆಚ್ಚ ಭರಿಸಲಾದ ಕಾಮಗಾರಿಗಳು: ಮಾಚಗೊಂಡನಹಳ್ಳಿ ನಾಗರಾಜ ನಾಯಕ ಬಿನ್ ಮಂಗ್ಯಾನಾಯಕ ಮನೆಯಲ್ಲಿ ಬಚ್ಚಲು ಗುಂಡಿ ಸೋಕ್ಪಿಟ್ ನಿರ್ಮಾಣ, ಕೊಡತಾಳು ಗ್ರಾಮದ ಸಾವಿತ್ರಿಬಾಯಿ ಕೋಂ ಲಚ್ಚನಾಯಕ ಅವರ ಜಾನುವಾರು ಕೊಟ್ಟಿಗೆ, ಕೊಡತಾಳು ಗ್ರಾಮದ ರೇಣುಕಮ್ಮ ಶಂಕರಪ್ಪ ಜಾನುವಾರು ಕೊಟ್ಟಿಗೆ, ಸಾಲಬಾಳು ಸೋಗೀರು ಹೋಗುವ ರಸ್ತೆಯನ್ನು ಶ್ರೀ ಮಾರಮ್ಮ ದೇವಸ್ಥಾನವರೆಗೆ ರಸ್ತೆ ಅಭಿವೃದ್ಧಿ, ಮಾದಾಪುರ ಮೇಗಳ ತಾಂಡದಲ್ಲಿ ಬೂದು ನೀರು ಸಂಸ್ಕರಣಾ ಕಾಮಗಾರಿ, ಸವಳಂಗ ಗ್ರಾಮದ ಸೋಗೀರು ರಸ್ತೆಯಲ್ಲಿ ಸೋಮ್ಲಾನಾಯಕ್ ಮನೆ ಹತ್ತಿರ ಡೆಕ್ ಸ್ಲ್ಯಾಬ್ ನಿರ್ಮಾಣ, ಸವಳಂಗ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಗ್ರಾಮೀಣ ಗೋದಾಮು ನಿರ್ಮಾಣ, ಸವಳಂಗ ಗ್ರಾಮದ ಆಶಾ ರವಿಕುಮಾರ್ ಸೋಕ್ ಪಿಟ್, ಸವಳಂಗ ಗ್ರಾಮದ ಪದವಿ ಪೂರ್ವ ಕಾಲೇಜಿಗೆ ಹೈಟೆಕ್ ಶೌಚಾಲಯ, ರಾಜೀವ್ ಗಾಂಧಿ ಸೇವಾ ಕೇಂದ್ರ, ಸವಳಂಗ ಗ್ರಾಮದಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಕಟ್ಟಡ ನಿರ್ಮಾಣ, ಸವಳಂಗ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಾಲಿಬಾಲ್ ಅಂಕಣ ನಿರ್ಮಾಣ ಕಾಮಗಾರಿ, ಸರ್ಕಾರಿ ಉರ್ದು ಶಾಲೆಯಲ್ಲಿ ಹೈಟೆಕ್ ಶೌಚಾಲಯ, ಸವಳಂಗ ಗ್ರಾಮದ ಮಂಜುಳಾ ಕೋಂ ಮಂಜಪ್ಪ ಏಕೆ ಅಂಬೇಡ್ಕರ್ ನಿವಾಸ ಯೋಜನೆಯಡಿ ಮನೆ ನಿರ್ಮಾಣ, ಕೊಡತಾಳು ಗ್ರಾಮದ ಶಕುಂತಲಮ್ಮ ಚನ್ನಪ್ಪ ಬಸವವಸತಿ ಯೋಜನೆಯಲ್ಲಿ ಮನೆ ನಿರ್ಮಾಣ, ಮಾದಾಪುರ ಗ್ರಾಮದ ಮಂಜುಳಾ ಯೋಗೇಶ್ ಬಸವ ವಸತಿ ಯೋಜನೆಯಲ್ಲಿ ಮನೆ ನಿರ್ಮಾಣ, ಸವಳಂಗ ಗ್ರಾಮದ ಕೆ ಆಶಾಲತಾ ಮಧುಕರ ಬಸವ ವಸತಿ ಯೋಜನೆಯಲ್ಲಿ ಮನೆ ನಿರ್ಮಾಣ, ಮಾದಾಪುರ ಗ್ರಾಮದ ರತ್ನಮ್ಮ ಮಂಜಪ್ಪ ಬಸವ ವಸತಿ ಯೋಜನೆಯಡಿ ಮನೆ ನಿರ್ಮಾಣ, ಸವಳಂಗ ಗ್ರಾಮದ ಭಾಗ್ಯ ಪುಟ್ಟಸ್ವಾಮಿ ಬಸವ ವಸತಿ ಯೋಜನೆ ಮನೆ ನಿರ್ಮಾಣ, ಸವಳಂಗ ಗ್ರಾಮದ ಸಬಿಹಾ ಬಾನು ಅನ್ವರ್ ಬಾಷಾ ಬಸವ ವಸತಿ ಯೋಜನೆಯಡಿ ಮನೆ ನಿರ್ಮಾಣ, ಗೀತಾ ಕೋಂ SV Manjunatha Ambedkar ವಸತಿ ಯೋಜನೆಯಡಿ ಮನೆ ನಿರ್ಮಾಣ, ಕೊಡತಾಳ ಗಿರಿಜಮ್ಮ ಮಲ್ಲೇಶಪ್ಪ ಬಸವ ವಸತಿ ಯೋಜನೆ ಮನೆ ನಿರ್ಮಾಣ, ಕೊಡತಾಳ ಗ್ರಾಮದ ಸವಿತಾ SV Basavarajappa AV ರವರ ಬಸವ ವಸತಿ ಯೋಜನೆ ಮನೆ ನಿರ್ಮಾಣ, ಸವಳಂಗ ಗ್ರಾಮದ ಅನುಸೂಯಮ್ಮ ಈಶ್ವರಪ್ಪ ಬಸವ ವಸತಿ ಯೋಜನೆ ಮನೆ ನಿರ್ಮಾಣ, ಕೊಡತಾಳ ಗ್ರಾಮದ ಸಾವಿತ್ರಿಬಾಯಿ ಕೋಂ ಲಚ್ಚಾನಾಯಕ ಜಾನುವಾರು ಕೊಟ್ಟಿಗೆ, ಕೊಡತಾಳ ಗ್ರಾಮದ ರೇಣುಕಮ್ಮ ಶಂಕರಪ್ಪ ಜಾನುವಾರು ಕೊಟ್ಟಿಗೆ, ಮಾದಾಪುರ ಗ್ರಾಮದ ಪಾರ್ವತಮ್ಮ ಕಾಶಪ್ಪ ಜಾನುವಾರು ಕೊಟ್ಟಿಗೆ, ರತ್ನಮ್ಮ ಕೋಂ ತಮ್ಮಯ್ಯ ಬಸವವಸತಿ ಯೋಜನೆ ಮನೆ ನಿರ್ಮಾಣ ಸವಳಂಗ ಗ್ರಾಮ, ಸವಳಂಗ ಗ್ರಾಮದ ಉಡುಚಲಮ್ಮ ಕೋಂ ತಿಮ್ಮಪ್ಪ ಅಂಬೇಡ್ಕರ್ ವಸತಿ ಯೋಜನೆ ಮನೆ ನಿರ್ಮಾಣ, ಕೊಡತಾಳ ಗ್ರಾಮದ ಜಯಮ್ಮ ಬಸವರಾಜಪ್ಪ ಬಸವ ವಸತಿ ಯೋಜನೆ, ಮಾಚಗೊಂಡನಹಳ್ಳಿ ರೂಪಾಬಾಯಿ ಕೋಂ ಷಣ್ಮುಖ ನಾಯಕ ಅಂಬೇಡ್ಕರ್ ವಸತಿ ಯೋಜನೆಯಡಿ ಮನೆ ನಿರ್ಮಾಣ, ಮಾದಾಪುರ ಗ್ರಾಮದ ನಿರ್ಮಲಾ ಕೋಂ ತೋಟಪ್ಪ ಬಸವ ವಸತಿ ಯೋಜನೆ ಮನೆ ನಿರ್ಮಾಣ, ಮಾಚಗೊಂಡನಹಳ್ಳಿ ತಾಂಡದ ಮಂಜಾನಾಯಕ ಬಿನ್ ಸೇವಿಯಾ ನಾಯಕರವರ ಜಾನುವಾರು ಕೊಟ್ಟಿಗೆ, ಸಾಲುವಾಳು ಸೋಗಿಲಿಗೆ ಹೋಗುವ ರಸ್ತೆಯಿಂದ ಶ್ರೀ ಮಾರಮ್ಮ ದೇವಸ್ಥಾನಕ್ಕೆ ರಸ್ತೆ ಅಭಿವೃದ್ಧಿ, ಕೊಡತಾಳು ಗ್ರಾಮದ ನಾಣಿಕೆರೆ ಸಮಗ್ರ ಅಭಿವೃದ್ಧಿ, ಕೊಡತಾಳು ಗ್ರಾಮದ ಶಾಲೆಯ ಹತ್ತಿರ ಡೆಸ್ಕ್ ಲ್ಯಾಬ್ ನಿರ್ಮಾಣ.
ಎಲ್ಲ ಒಳಗೆ ಬಂತು.
NRG ಯೋಜನೆಯಡಿ ನಿರ್ವಹಿಸಲಾದಂತಹ ಕಾಮಗಾರಿಗಳು. ಬ್ಯಾಂಕಿನ ಖಾತೆಯ ವಿವರಗಳು. ವರ್ಗ 1, ಬ್ಯಾಂಕ್ ಖಾತೆಯ ಆರಂಭ ಶೇಕು 41,030, ಸಾರಿ, 4,13,384. ಪ್ರಸ್ತುತ ಸಂದಾಯವಾದ ಹಣ 5,05,000, ಹಿಂಪಡೆದ ಹಣ 5,15,095. 31/3/24ಕ್ಕೆ ಅಂತಿಮವಾಗಿ ಶೀಟಿನ ಉಳಿದ ಖಾತೆಯಲ್ಲಿ ಉಳಿದ ಹಣ 4,15,761.